Hello friends, welcome back to our YouTube channel. Friends, ಇವತ್ತಿನ ವಿಡಿಯೋದಲ್ಲಿ ನಾನು ತುಪ್ಪವನ್ನು ಕಾಯಿಸುವಂತಹ ಸರಿಯಾದ ವಿಧಾನ ಯಾವ ಥರ ಅಂತ ಹೇಳಿಕೊಡ್ತಾ ಇದ್ದೀನಿ. ಬನ್ನಿ ಹಾಗಾದರೆ ತಡ ಮಾಡದೆ ತುಪ್ಪ ಮಾಡೋದು ಹೇಗೆ ಅಂತ ನೋಡ್ಕೊಂಡು ಬರೋಣ. ತುಪ್ಪವನ್ನು ಮಾಡೋದಕ್ಕೆ ನಾನಿಲ್ಲಿ 1 kgಯಷ್ಟು ಬೆಣ್ಣೆನ ತಗೊಂಡಿದ್ದೀನಿ. ಇದು ಊರಿಂದ ತಂದಿರುವಂತಹ ನಾಟಿ ಹಸುವಿನ ಶುದ್ಧ ಬೆಣ್ಣೆ. ಫಸ್ಟ್ ಇಲ್ಲಿ ಬೆಣ್ಣೆನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಸಂಪೂರ್ಣವಾಗಿ ಕರಗಿಸ್ಕೊಳ್ಬೇಕು. ಗ್ಯಾಸನ್ನು ಯಾವುದೇ ಕಾರಣಕ್ಕೆ ಹೈ ಫ್ಲೇಮಲ್ಲಿ ಇಟ್ಕೋಬಾರ್ದು. ಲೋ ಫ್ಲೇಮ್ ಇಲ್ಲ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಕಂಪ್ಲೀಟಾಗಿ ಕರಗಿಸ್ಕೊಳ್ಬೇಕು. ಬೆಣ್ಣೆ ಕರಗೋ ಟೈಮಲ್ಲಿ ನಾನಿಲ್ಲಿ 1/4 ಸ್ಪೂನಷ್ಟು ಮೆಂತ್ಯನ ತಗೊಳ್ತಾ ಇದ್ದೀನಿ. ಇದನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡಿಕೊಂಡ ಮೆಂತಿಯನ್ನು ಆಮೇಲೆ ಪೌಡರ್ ಥರ ಮಾಡ್ಕೋಬೇಕು. ಇವಾಗ ಬೆಣ್ಣೆ ಸಂಪೂರ್ಣವಾಗಿ ಕರಗಿದೆ ನೋಡಿ. ಈ ಟೈಮಲ್ಲಿ ಇದರಲ್ಲಿ ನೊರೆ ಬರ್ತಾ ಇರುತ್ತೆ. ಇವಾಗ ಇದಕ್ಕೆ ನಾನು ಒಂದು ವೀಳ್ಯದೆಲೆ, ಹಾಗೆ ಒಂದು ಏಲಕ್ಕಿ, ಹಾಗೆ ಕುಟ್ಟಿ ಪುಡಿ ಮಾಡಿದಂತಹ ಮೆಂತಿಯನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಏಲಕ್ಕಿನ ಕೂಡ ಪೌಡ್ರ್ ಥರ ಮಾಡಿಕೊಂಡು ಇವಾಗ ಫಸ್ಟ್ ಮೆಂತ್ಯ ಪೌಡ್ರು ಮತ್ತು ಏಲಕ್ಕಿ ಪೌಡ್ರನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ 1/4 ಸ್ಪೂನಷ್ಟು ಟರ್ಮರಿಕನ್ನು ಕೂಡ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ವೀಳ್ಯದೆಲೆ ಇವಾಗ ಹಾಕಲಿಕ್ಕಿಲ್ಲ, ಇದನ್ನು ನಾನು ಹೇಳ್ತೀನಿ ಆಮೇಲೆ ಹಾಕ್ಕೊಳ್ಳೋದು. ಈ ಮೆಂತ್ಯ ಪೌಡರ್ ಮತ್ತು ಏಲಕ್ಕಿ ಪೌಡ್ರನ್ನು ಹಾಕೋದ್ರಿಂದ ತುಪ್ಪದ ಸ್ಮೆಲ್ ತುಂಬಾ ಚೆನ್ನಾಗಿರುತ್ತೆ. ಇವಾಗ ತುಪ್ಪ ಚೆನ್ನಾಗಿ ಕುದೀತಾ ಇದೆ. ಈ ಟೈಮಲ್ಲಿ ನಾನು ಇದಕ್ಕೆ ಒಂದು ವೀಳ್ಯದೆಲೆಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ವೀಳ್ಯದೆಲೆ ನಿಮಗಿಲ್ಲಿ ಆಪ್ಷನಲ್, ಬೇಕಾದರೆ ಹಾಕ್ಕೊಳ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು. ಸೊ ವೀಳ್ಯದೆಲೆ ಹಾಕೋದ್ರಿಂದ ಕಫ ಇಲ್ಲ ಶೀತ ಏನೂ ಆಗೋದಿಲ್ಲ, ಅದಕ್ಕೋಸ್ಕರ ಹಾಕ್ತಾ ಇದ್ದೀನಿ ನಾನು. ಆಮೇಲೆ ಇದಕ್ಕೆ ಬೆಳ್ಳುಳ್ಳಿಯನ್ನು ಕೂಡ ಹಾಕ್ತಾರೆ ಕೆಲವರು, ಬಟ್ ನಾನಿಲ್ಲಿ ಹಾಕ್ತಾ ಇಲ್ಲ. ನಿಮಗೆ ಬೇಕಿದ್ದರೆ ಹಾಕ್ಕೊಳ್ಬೋದು. ಇವಾಗ ಇದನ್ನು ಲೋ ಫ್ಲೇಮಲ್ಲಿ 10 ಮಿನಿಟ್ಸ್ ಚೆನ್ನಾಗಿ ಕುದಿಸ್ಕೊಳ್ಬೇಕು.
ಇವಾಗ ನೀವು ಅಬ್ಸರ್ವ್ ಮಾಡ್ತಾ ಇರ್ಬೋದು, ತುಪ್ಪದ ಕಲರ್ ಚೇಂಜ್ ಆಗ್ತಾ ಬರ್ತಾ ಇದೆ. ಹಾಗೆ ಇದರಲ್ಲಿ ಬಬಲ್ಸ್ ಕೂಡ ಜಾಸ್ತಿಯಾಗಿ ಬರ್ತಾ ಇದೆ ನೋಡಿ. ಇವಾಗ ಇದನ್ನು ಇನ್ನೂ ಸ್ವಲ್ಪ ಹೊತ್ತು ಚೆನ್ನಾಗಿ ಕುದಿಸ್ಕೊಳ್ಳೋಣ. ಇವಾಗ ನಾನು ಹೇಳಿರೋ ಮೆಥಡಲ್ಲಿ ನೀವು ತುಪ್ಪನ ಕಾಯಿಸ್ಕೊಂಡ್ರೆ ಫ್ರಿಜ್ಜಲ್ಲಿ ಇಡುವಂತಹ ಅಗತ್ಯನೇ ಇರೋದಿಲ್ಲ. ಇದನ್ನು ಆಚೆ ಒಂದು 3-4 ಮಂತ್ ಕಂಟೈನರಲ್ಲಿ, ಸ್ಟೀಲ್ ಕಂಟೈನರ್ ಇಲ್ಲ ಗಾಜಿನ ಕಂಟೈನರಲ್ಲಿ ಹಾಕಿ ಆಚೆ ಇಟ್ಕೋಬೋದು, ತುಪ್ಪ ಹಾಳಾಗೋದಿಲ್ಲ. ಇವಾಗ ನೋಡ್ತಿದ್ದೀರಲ್ಲ, ಇದರಲ್ಲಿ ಕಂಪ್ಲೀಟಾಗಿ ಬಬಲ್ಸ್ ಬಂದಿದೆ. ಇವಾಗ ನಾನು ಮಿಕ್ಸ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ ಎಷ್ಟು ಬಬಲ್ಸ್ ಬಂದಿದೆ ಅಂತ. ಇವಾಗ ತುಪ್ಪ ಆಲ್ಮೋಸ್ಟ್ ರೆಡಿ ಆಗಿದೆ. ಸೊ ಈ ಟೈಮಲ್ಲಿ ನಾನು ಗ್ಯಾಸನ್ನು ಆಫ್ ಮಾಡಿಕೊಂಡು ಎರಡೇ ಎರಡು ಹರಳುಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ಹರಳುಪ್ಪನ್ನು ಹಾಕೋದ್ರಿಂದ ತುಪ್ಪ ತುಂಬಾ ಮರಳು ಮರಳಾಗಿ ಬರುತ್ತೆ. ಹಾಕೊಂಡ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಗ್ಯಾಸ್ ಆಫ್ ಮಾಡಿದ ಮೇಲೂ ಇದು ಕುದಿತಾನೆ ಇರುತ್ತೆ ಸ್ವಲ್ಪ ಹೊತ್ತು. ಇವಾಗ ಇದನ್ನು ನಾನು ಕಂಪ್ಲೀಟಾಗಿ ತಣ್ಣಗಾಗಕ್ಕೆ ಬಿಡ್ತಾ ಇದ್ದೀನಿ. ಲೋ ಫ್ಲೇಮಲ್ಲೇ ತುಪ್ಪವನ್ನು ಕಾಯಿಸ್ಕೊಳ್ಳೋದ್ರಿಂದ ಇದಕ್ಕೆ ಸುಮಾರು ಅರ್ಧ ಗಂಟೆ ಬೇಕಾಗುತ್ತೆ. ಇವಾಗ ಇದು ಕಂಪ್ಲೀಟಾಗಿ ತಣ್ಣಗಾಗಿದೆ. ಇದನ್ನು ಇವಾಗ ಒಂದು ಸ್ಟೀಲ್ ಕಂಟೈನರಿಗೆ ನಾನು ಸೋಸ್ಕೊಳ್ತಾ ಇದ್ದೀನಿ. ತುಪ್ಪನ ಆದಷ್ಟು ಸ್ಟೀಲ್ ಇಲ್ಲ ಗಾಜಿನ ಕಂಟೈನರಿಗೆ ಹಾಕಿಡೋದು ತುಂಬ ಒಳ್ಳೆಯದು. ಇವಾಗ ನೋಡ್ತಿದ್ದೀರಲ್ವ, ನಾನು ಈ ರೀತಿ ಸ್ಟೀಲ್ ಕಂಟೈನರಿಗೆ ತುಪ್ಪನ ಸೋಸಿಟ್ಕೊಂಡಿದ್ದೀನಿ. ಇದು ಒಂದಿನ ಆದಮೇಲೆ ಚೆನ್ನಾಗಿ ಗಟ್ಟಿಯಾಗುತ್ತೆ. ಇವಾಗ ಒಂದಿನ ಆದಮೇಲೆ ನಾನು ತುಪ್ಪನ ತೋರಿಸ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೀವೇ ನೋಡಿ. ತುಂಬಾ ಮರಳು ಮರಳಾಗಿ ಬಂದಿದೆ. ಹಾಗೆ ಈ ತುಪ್ಪದ ಸ್ಮೆಲ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ವ ತುಪ್ಪ ಕಾಯಿಸುವ ಸರಿಯಾದ ಮತ್ತು ಸುಲಭವಾದ ವಿಧಾನ ಯಾವ ಥರ ಅಂತ. ನೀವು ಒಂದ್ಸಲ ಮನೆಯಲ್ಲಿ ಟ್ರೈ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಟೇಕ್ ಕೇರ್, ಬಾಯ್.